Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಕಾಫಿಯನ್ನು ಎಷ್ಟನೇ ಶತಮಾನದಲ್ಲಿ ಕಂಡುಹಿಡಿಯಲಾಯಿತು? ಆಪ್ಷನ್ ಎ 30ನೇ ಶತಮಾನದಲ್ಲಿ, ಆಪ್ಷನ್ ಬಿ 16ನೇ ಶತಮಾನದಲ್ಲಿ, ಆಪ್ಷನ್ ಸಿ 60ನೇ ಶತಮಾನದಲ್ಲಿ, ಆಪ್ಷನ್ ಡಿ 20ನೇ ಶತಮಾನದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 16ನೇ ಶತಮಾನದಲ್ಲಿ ಕಾಫಿಯನ್ನು ಕಂಡುಹಿಡಿಯಲಾಯಿತು. ನಿಮ್ಮ ಎರಡನೆಯ ಪ್ರಶ್ನೆ, ಕುಕ್ಕರ್ ಬಳಸಿ ಅಡುಗೆ ಮಾಡಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕೆಮ್ಮು, option B migraine, option C ಜ್ವರ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್ ರೋಗ ಬರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಮನೆಯಲ್ಲಿ ಸ್ಟೀಲ್ ದೀಪವನ್ನು ಹಚ್ಚುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಧನ ನಷ್ಟವಾಗುತ್ತದೆ, ಆಪ್ಷನ್ ಬಿ ಜಗಳ ಉಂಟಾಗುತ್ತದೆ, ಆಪ್ಷನ್ ಸಿ ಧನ ಲಾಭವಾಗುತ್ತದೆ, ಆಪ್ಷನ್ ಡಿ ರಾಜಯೋಗ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧನ ನಷ್ಟವಾಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಹಂದಿ ಮಾಂಸ ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಕೊಬ್ಬು ಹೆಚ್ಚುತ್ತದೆ, ಆಪ್ಷನ್ ಬಿ ಅಲರ್ಜಿ ಸಮಸ್ಯೆ ಬರುತ್ತದೆ, ಆಪ್ಷನ್ ಸಿ ಆಲಸಿತನ ಉಂಟಾಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಐದನೆಯ ಪ್ರಶ್ನೆ, ಕೋಳಿಯ ಚರ್ಮವನ್ನು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಆರೋಗ್ಯಕರ ಹೃದಯ, ಆಪ್ಷನ್ ಬಿ ಕೀಲು ನೋವು, ಆಪ್ಷನ್ ಸಿ ಮಂಡಿ ನೋವು, ಆಪ್ಷನ್ ಡಿ ನಿದ್ರಾಹೀನತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಆರೋಗ್ಯಕರ ಹೃದಯ. ನಿಮ್ಮ ಆರನೇ ಪ್ರಶ್ನೆ, ಈ ಕೆಳಗಿನ ಯಾವುದು ದೇಹಕ್ಕೆ ಒಳ್ಳೆಯದಲ್ಲ? Option A Horlicks, option B ಮಜ್ಜಿಗೆ, option C biscuit, option D fresh juice.
ಸರಿಯಾದ ಉತ್ತರ ಆಪ್ಷನ್ ಸಿ ಬಿಸ್ಕೆಟ್. ನಿಮ್ಮ ಏಳನೆಯ ಪ್ರಶ್ನೆ, ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಯಾವ ರೈಸನ್ನು ತಿನ್ನಬೇಕು? Option A brown rice, option B white rice, option C basmati rice, option D ನುಚ್ಚು ಅಕ್ಕಿ. ಸರಿಯಾದ ಉತ್ತರ ಆಪ್ಷನ್ ಎ ಬ್ರೌನ್ ರೈಸ್. ನಿಮ್ಮ ಎಂಟನೆಯ ಪ್ರಶ್ನೆ, ಹೊಟ್ಟೆಯ ಸುತ್ತ ಇರುವ ಕೊಬ್ಬನ್ನು ಕರಗಿಸಲು ಯಾವುದನ್ನು ತಿನ್ನಬೇಕು? ಆಪ್ಷನ್ ಎ ಬದನೆಕಾಯಿ, ಆಪ್ಷನ್ ಬಿ ಪಾಲಕ್ ಸೊಪ್ಪು, option C tomato, option D ನುಗ್ಗೆಕಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಮಾನವನ ಮೆದುಳಿನ ಬಣ್ಣ ಯಾವುದು? ಆಪ್ಷನ್ ಎ ಕಪ್ಪು, ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಸಿ ಹಳದಿ, ಆಪ್ಷನ್ ಡಿ ಬಿಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗುಲಾಬಿ. ನಿಮ್ಮ 10ನೆಯ ಪ್ರಶ್ನೆ, ಮನುಷ್ಯನು ಮೊಟ್ಟ ಮೊದಲು ಯಾವ ಪ್ರಾಣಿಯ ಹಾಲನ್ನು ಕುಡಿದನು? ಆಪ್ಷನ್ ಎ ಮೇಕೆಯ ಹಾಲನ್ನು, ಆಪ್ಷನ್ ಬಿ ಕುರಿಯ ಹಾಲನ್ನು, ಆಪ್ಷನ್ ಸಿ ಕತ್ತೆಯ ಹಾಲನ್ನು, ಆಪ್ಷನ್ ಡಿ ದನದ ಹಾಲನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುರಿಯ ಹಾಲನ್ನು ಕುಡಿದನು. ನಿಮ್ಮ 11ನೆಯ ಪ್ರಶ್ನೆ, ಮನುಷ್ಯನು ಜೀವನದಲ್ಲಿ ಒಟ್ಟು ಎಷ್ಟು ವರ್ಷಗಳನ್ನು ನಿದ್ದೆ ಮಾಡುವುದರಲ್ಲಿ ಕಳೆಯುತ್ತಾನೆ? ಆಪ್ಷನ್ ಎ 5 ವರ್ಷಗಳನ್ನು, ಆಪ್ಷನ್ ಬಿ 8 ವರ್ಷಗಳನ್ನು, ಆಪ್ಷನ್ ಸಿ 25 ವರ್ಷಗಳನ್ನು, ಆಪ್ಷನ್ ಡಿ 10 ವರ್ಷಗಳನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 25 ವರ್ಷಗಳು. ನಿಮ್ಮ 12ನೆಯ ಪ್ರಶ್ನೆ, ಕರ್ಣ ಪದದ ಅರ್ಥವೇನು? ಆಪ್ಷನ್ ಎ ಚರ್ಮ, ಆಪ್ಷನ್ ಬಿ ಮೂಗು, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಕಿವಿ.
ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ. ನಿಮ್ಮ 13ನೆಯ ಪ್ರಶ್ನೆ, ಪುರಾಣದ ಪ್ರಕಾರ ಅಸುರರ ಗುರು ಯಾರು? Option A Vishwamitra, option B Agastya Maharshi, option C Chandra, option D Shukracharya. ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರಾಚಾರ್ಯ. ನಿಮ್ಮ 14ನೆಯ ಪ್ರಶ್ನೆ, ಮೊಬೈಲ್ನ ಹಿಂದೆ ಹಣವನ್ನು ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಹಾಳಾಗುತ್ತದೆ, ಆಪ್ಷನ್ ಬಿ ಕಡಿಮೆ ಬಾಳಿಕೆ ಬರುತ್ತದೆ, ಆಪ್ಷನ್ ಸಿ ಹೆಚ್ಚು ಬಾಳಿಕೆ ಬರುತ್ತದೆ, ಆಪ್ಷನ್ ಡಿ ಡ್ಯಾಮೇಜ್ ಆಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡ್ಯಾಮೇಜ್ ಆಗುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, 2002 ಜುಲೈ 22ರಂದು ಡಾಕ್ಟರ್ ಕಲಾಂ ಅವರು ಯಾವ ಹುದ್ದೆಗೆ ಪ್ರಮಾಣ ವಚನ ಸ್ವೀಕರಿಸಿದರು? ಆಪ್ಷನ್ ಎ ಕಾರ್ಯದರ್ಶಿ, ಆಪ್ಷನ್ ಬಿ ಅಧಿಕಾರಿ, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ರಾಷ್ಟ್ರಪತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.